ಉಂಟು.
ಹೌದಾ?
ನೀನೊಬ್ಬ ಕಲಾವಿದನಿದ್ದೀಯ.
ನಾನೊಬ್ಬ ನಿಪುಣ ಕಲಾವಿದ ಎಂಬುದು ಗೊತ್ತುಂಟು, ಯಾವುದರಲ್ಲೂ ಕಡಿಮೆ ಇಲ್ಲ.
ಹೌದೌದು. ಆಹಾ, ಯಾವ ಕಾಲಕ್ಕೆ ಯಾವ ಪಾತ್ರವನ್ನ ಬೇಕಾದ್ರೂ ಯಾವ ಭಾಷೆಯಲ್ಲಿ ಬೇಕಾದ್ರೂ ನಿರ್ವಹಿಸಬಹುದಾದಂತಹ ಯೋಗ್ಯತೆ
ಎಷ್ಟೊತ್ತಿನ ಮಾಡುತ್ತೇನೆ. ಅಯ್ಯಯ್ಯೋ, ಕಲಾಭೂಷಣ ಕಲಾ ರತ್ನ ಎಲ್ಲ ಬಿರುದು ತಗೊಂಡವ.
ಖಂಡಿತವಾಗಿ ಹೌದು.
ಹೌದು ಮಿತ್ರ, ಹೌದು ಹೌದು ಮಿತ್ರ,
ಅದಕ್ಕಾಗಿ ನಿನ್ನನ್ನು ಕರೆದೆ. ಓ ಗೆಳೆಯ, ನಿನ್ನಿಂದ ಕಾರ್ಯ ಆಗಬೇಕು ಒಂದು.
ನನ್ನಿಂದಲೇ ಆಗಬೇಕು. ಹೌದಾ?
ಅದೇನು ಗೊತ್ತಾ?
ಏನು ಮಿತ್ರ?
ಇದೇ ಕಲ್ಯಾಣಗಿರಿ, ಇಲ್ಲಿಯ ದೊರೆ
ಹಾ, ಕೇಳಿದ್ದೆ ಕೇಳಿದ್ದೆ. ಕೊಳಂಗಿರಿ,
ಕಲ್ಲಂಗಡಿ
ಕೊಳ್ಳಂಗಡಿ ಅಲ್ಲ ಮರ, ಕೊಳಂಗಿರಿ, ಕೊಳಲ್ಗಿರಿ ಈಚೆಗಲ್ಲ, ಕಲ್ಯಾಣಪುರ ಆಚೆ.
ನಿನ್ನ ಮಾವನ ಮನೆ ಅದು ಅದಲ್ವೋ?
ಹಾ, ಕಲ್ಯಾಣಗಿರಿ.
ಕಲ್ಯಾಣಗಿರಿ.
ಹಾ,
ಇದುವೇ ಅದು.
ಹೌದೇ?
ಇಲ್ಲಿಯ ದೊರೆ ಯಾರು?
ಯಾರಮ್ಮ?
ರತ್ನನಿಧಿ.
ಓಹೋ, ರತ್ನನಿಧಿ. ಹಾ,
ಹೌದು, ಅವನಿಗಿರುವುದು ಒಬ್ಬಳೇ ಮಗಳು, ಹೇಮಮಾಲಿನಿ ಎಂಬ ಹಾಗೆ.
ಹೌದಾ?
ಆಕೆಯನ್ನು ಮದುವೆ ಆಗುವುದರ ಮೂಲಕವಾಗಿ ಸುಂದರವಾದಂತಹ ಜೀವನವನ್ನ ನಾನು ಸಾಗಿಸಬೇಕು ಎನ್ನುವಂತಹ ಕನಸನ್ನು ಹೊತ್ತವ.
ಹೌದೇ?
ಅದೇ ಮಾಡೋಣ, ಇವತ್ತು ಆಕೆಯನ್ನು ಮದುವೆ ಮಾಡಿಸಲು ಸುಖವಾಗಿ ಒಂದು ಪಣವನ್ನ ಇಟ್ಟಿದ್ದಾನಂತೆ.
ಏನಾಯ್ತು? ಹಾ,
ಆ ಪಣ ಗೌಪ್ಯವಾಗಿಯೇ ಉಂಟು, ಪ್ರಚಾರ ಆಗಲಿಲ್ಲ.
ಹೌದಾ? ಪ್ರಚಾರ ಆಗಲಿಲ್ಲ.
ಹಾಗಾದ್ರೆ ಆಕೆಯನ್ನು ನಾನು ಮದುವೆ ಆಗಬೇಕು ಅಂತಾದ್ರೆ ಏನ
ನನಗೆ ಯಾಕೋ ಅನುಮಾನ, ಪ್ರಚಾರ ಆಗಲಿಲ್ಲ ಅಂದ್ರೆ ಏನೋ ನಡೆದಿದೆ, ಎಂಟೆಂಟ್ಲಿ ನಡೆದಿರ್ಬೋದು.
ಎಂಟೆಂಟ
ಯಾಕೆ ದೊಡ್ಡವರ ಮಗಳಲ್ವಾ, ರಾಜರ ಮಗಳಲ್ವಾ, ಏನೋ ಪ್ರೀತಿ ಪ್ರೇಮ ಏನೋ ಮಾಡಿರ್ಬೋದು.
ಅದೆಲ್ಲ ಆಗುವುದಕ್ಕೆ ಸಾಧ್ಯವೇ ಇಲ್ಲ. ಹಾ, ಅದೇನೇ ಇದ್ರೂ ಕೂಡ ತಿಳಿಯಬೇಕಾದದ್ದು ಅನಿವಾರ್ಯ.
ಹಾ,
ಆಕೆಯನ್ನು ಮದುವೆ ಆಗಬೇಕು.
ಆಕೆ ಮದುವೆ ಆಗಬೇಕು,
ನೀನು ಇವಾಗ ಮಾಡಬೇಕಾದ್ದೇನು ಗೊತ್ತಾ?
ಏನ್ ಮಾಡಬೇಕು?
ಆ ಗೌಪ್ಯ ಏನು ಎನ್ನುವಂತಹ ವಿಷಯವನ್ನ ತಿಳಿದುಕೊಂಡು ಬಂದು ನನ್ನ ಪಾಲಿಗೆ ತಿಳಿಸಬೇಕು.
ಹೌದಾ? ನಮ್ಗೆಲ್ಲ ಲೆಕ್ಕಕ್ಕೆ ಅಲ್ಲ ಅದೆಲ್ಲ.
ಹೌದಾ?
ಎಂತೆಂತ ವೇಷ ಮಾಡಿದವನು ಎಂತೆಂತ ಭಾಷೆ ಆಡ್ಬೋದು, ನಮಗೆ ಅದು ಲೆಕ್ಕಕ್ಕ.
ಅಲ್ವಾ? ಹಾಗಾದ್ರೆ ಹೋಗುವಾಗ ಹೀಗೆ ಹೋಗ್ತೀಯಾ?
ಹೌದು, ಈಗ ಹೋದ್ರೆ ಅಪಾಯ.
ಅದಾಗುದಿಲ್ಲ.
ಯಾಕಂದ್ರೆ ನಾವು ಈಗ ಹೋದ್ರೆ ಕಡೆಗೆ ಕಳ್ಳ ಹೋದಾಗ ಆಗ್ತದೆ, ಎಲ್ಲ ಕಡೆಗೆ ಅಲ್ಲಿನವರೆಲ್ಲ ಒಟ್ಟಾಕಿ ಹೊಡೆದ್ರೆ ಕಡೆಗೆ ಹೊಡೆದ್ರೆ ಕಷ್ಟ ಆಗ್ತದೆ.
ಆದ್ರೆ ಅಲ್ವಾ? ಗಂಡಾಂತರವೇ.
ಹೌದು ಹೌದು ಹೌದು, ಅಪಾಯ.
ಅದಕ್ಕಾಗಿ ಹೋಗುವ ಬಗೆಯಂತೂ ರಾಜಕುಮಾರನಂತೆ, ತೊರಸುತ್ತನಂತೆ ನೀನು ಅಲ್ಲಿವರೆಗೆ ಹೋಗ್ಬೇಕು.
ಅದು ಬೇಕು. ಹೌದು,
ರಾಜಕುಮಾರನ ವೇಷ ಆಗ್ಬೇಕು ನಿನ್ನದು.
ಒಂದಿನ ಮಟ್ಟಿಗೆ ಒಂದು ರಾಜಕುಮಾರ ವೇಷ ಆಗ್ಬೇಕು.
ರಾಜಕುಮಾರ
ರಾಜ್ಕುಮಾರ ರಾಜ್ಕುಮಾರ ರಾಜಕುಮಾರ ಹೋಗಿತ್ತು
ಹೇಗೆಳೆಯ ಹೋಗುವುದು ಮಾತ್ರ ಅಲ್ಲ, ನಿನ್ನ ಪಾಲಿಗೆ ಒಂದು ವಿಳಾಸ ಬೇಕಲ್ಲ.
ಮೂರಂತ
ಊರದಾವುದು ಪೆಸರದೇನು ಅಂತ ಕೇಳಿದ್ರೆ ಏನು ಉತ್ತರ ಕೊಡ್ತೀಯ?
ಹೌದು, ಅದು ಕೇಳಿದ್ರೆ ಅದಕ್ಕೆ ಏನಂತೀರ ಯಾವುದಂತೀರ?
ಒಂದು ಕೆಲಸ ಮಾಡು, ಊರು ಯಾವುದು ಅಂತ ಕೇಳಿದ್ರೆ ಮಹಿಷ್ಮತಿ.
ಹಾ, ಮಹೇಶ್ಪತಿ,
ಅಲ್ಲಿಯ ಯುವರಾಜ. ನನ್ನ ಹೆಸರು ಬಾಹುಬಲಿ.
ಒಳ್ಳೆ ಹೆಸರು ಮಾರ.
ಯಾವಲಿ?
ಬಾಹುಬಲಿ, ಬಾಹುಬಲಿ.
ಬಳಿಯ?
ಅದೇ ನೀನು ಹೇಳ್ದಲ್ಲ ಬಾಹುಬಲಿ, ಬಾಹುಬಲಿ ಹುಲಿ ಆಗ್ತೀಯ
ಯಾವ ಬಳಿಯ? ಬಾಹುಬಲಿ. ಆ ರೀತಿಯಾಗಿ ಹೇಳಬೇಕು. ಅಷ್ಟು ಮಾಡಿದೆ ಅಂತಾದ್ರೆ ನಿನ್ನ ಪಾಲು ಎಷ್ಟು ಬೇಕು ಕೇಳು, ಅಷ್ಟನ್ನ ಈ ರುದ್ರಭೂಷಣ ಕೊಡ್ತಾನೆ. ಮಾಡ್ತೀಯಾ?
ನೀನು ಕೊಡ್ತೀಯ ಅಂತ ಆದ್ಮೇಲೆ ಯಾವ ಕೆಲಸ ಮಾಡ್ಲಿಕ್ಕೂ ತಯಾರಿದ್ದವ ನಾನು.
ಹೌದಾ?
ಹೌದು, ಕೊಡ್ತೀಯ.
ಹಾಗಾದ್ರೆ ಹೋಗುವಾಗ ಹೇಗೆ?
ಹಾ, ಹೋಗುವಾಗ ಒಂದು ಟ್ಯಾಪು ಜರಿಬೇಕಲ್ಲ, ಟಿವಿ ಟ್ಯಾಪು ಜರಿ
ಒಂದು ಟಿವಿ ಬೇಡವೇನೋ? ಯಾವ್ದು ಬೇಕಾ? ಅದೇನ್ ಮಾಡ್ತೀಯ ಜರಿ ಹಿಡ್ಕೊಂಡು?
ಜರಿ ಹಿಡ್ಕೊಂಡಲ್ಲ, ಎಂತಲ್ಲ ವ್ಯಾಪಾರ ಅದೇ ಟಿವಿ ಟ್ಯಾಪು.
ಛಾಪು ಟಿವಿ.
ಹಾ, ಹೋಗುದು ನೋಡ್ತಾ ಇರ. ಐ ಏನಾಯ್ತಾ?
ಏನು 9 ಸಂತ ನೀನು ಹೊಡೆದಾಟ ನೀನು?
ಹೋಗ್ಲಿ, ಯಾರು ಒಂಬತ್ತ ಅದಲ್ಲ ಮನೆಯ
ಹಾ, ಮತ್ತೆ ಅಕ್ಕಿ ಇಡ್ಲಿಕ್ಕೆ ಹೋಗ್ತಿದ್ಯಾ?
ಅಕ್ಕಿ ಹಿಡ್ಕೊ ಒಳ್ಳೇದಾಗುತ್ತಾ?
ಮತ್ತೆಂತದ್ದು?
ಇದೇನು ಸರಿ ಆಗಲಿಲ್ಲ ಮತ್ತೆ?
ಅದಲ್ವೋ ಚಾಪೆ ನೋಡು.
ಹಾ ಹಾ, ಗೊತ್ತು ಗೊತ್ತು. ಒಂದು ರಾಗಿದ ಗತ್ತೆ,
ಹಾ, ಇಷ್ಟು ನೀನು ಮಾಡಿ ಏನು?
ಇದು ಮೂರು ಸುತ್ತು ಒಂದು ಗತ್ತ ಒಳ್ಳೇದುಂಟು.
ಹಾ, ಸಾಕು ಸಾಕು.
ನನಗೂ ಅದೇ ರೀತಿ ಅಲ್ಲ, ಬೇಡ ಬೇಡ.
ಹೌದೌದು, ನೀ ಅಷ್ಟು ಮಾಡಿದೆ ಅಂತ ಆದ್ರೆ ನಿನ್ನ ಪಾಲಿ ಸಕಲ ವ್ಯವಸ್ಥೆ ಪೂರ್ಣ ನಾನು ಕೊಡ್ತೇನೆ.
ಹಾ, ನಮ್ಗೆ ಅದೇ ಬೇಕೀಗ. ಆ ನಂಬಿಕೆ ನನಗುಂಟು.
ಆದಷ್ಟು ಬೇಗ ಹೋಗಿ.
ಹೋಗ್ಲಿ ಮತ್ತೆ.
ಕಸ್ತೂರಿ ವರ್ಷ ಮೇಲೆ ಬಿದ್ದೀಯೋ ಅಂತ ಸ್ವಲ್ಪ ಜವಾಬ್ದಾರಿ ತಗೊಂಡ.
ಹೌದಾ, ಮೇಲೆ ಬಿದ್ದೆ. ಅಯ್ಯೋ, ಜವಾಬ್ದಾರಿ ಭಯಂಕರ. ಮೇಲೆ ಬಿದ್ದೆ. ನಾನು ಯಾರೀಗ?
ಹಾ, ಯಾವುದು?
ಮಹಿಷ್ಮತಿ ಅಧಿಕಾರಿ. ಮಹಿಷ್ಮತಿ.
ಮಾಹಿಷ್ಮತಿ.
ಹಾ ಹಾ, ಅಲ್ಲಿಯ ಬಾಹುಬಲಿ.
ಓಹೋ.
ಬಾಹುಬಲಿ ಎರಡಾಯ್ತು ಈಗ, ಇದು ಮೂರನೇ ನನ್ನದೀಗ.
ಒಂದ ಎರಡ? ಓಹೋ.
ಅವ್ರದೆಲ್ಲ ಆಯ್ತು ಈಗ, ನಮ್ದೇ ಈಗ. ಹಾಗಾಗಿ ಹೋಗುವಾಗ ಹೀಗೆ ಹೋಗ್ಬೇಕಾ?
ಹೋಗುವ ಪರಿ
ಹೋಗುವ ಪರಿ ತೈದ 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 ಅಪ್ಪಯ್ಯ ಮನಿ ಹೊರಗೆ ಬೈತ.
ಆಗಲ್ಲ ಮರೆ.
ತೈತ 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 ಅಪ್ಪಯ್ಯ ಮನಿ ಹೊರಗೆ ಬೈತ. ಶುರು ಮಾಡಿ.
ಹ್ಮ್.
ಎಲ್ಲ ನಿಮ್ಗೆಲ್ಲ ವ್ಯವಸ್ಥೆ ಮಾಡ.
ಹಾ.
ಹೋಗುವಾಗ ನಿಮ್ಗೆ ಕೊಟ್ಟು ಕೊಟ್ಟು ಕಡೆ ಅಲ್ವಾ?
ತಿತ್ತಂತ ಎತ್ತ ತಿನ್ನ ತಿಂಗಳ ಗುರ್ತ ತಿರ್ಗ ಹತ್ತ ತಿತ್ತಂತ ಎತ್ತ ರತ್ನನಿಧಿ.